ನಮಸ್ಕಾರ ವೀಕ್ಷಕರೇ. ಸೊ ಸಾಮಾನ್ಯವಾಗಿ ಶ್ರೀಚಕ್ರ ಎಲ್ಲರಿಗೂ ಗೊತ್ತಿದೆ. ಸಾಕಷ್ಟು ದೇವಸ್ಥಾನಗಳು ಕಳಸ ದೇವಸ್ಥಾನಗಳನ್ನ ಸ್ಥಾಪನೆಗಳು ಮಾಡಬೇಕಾದ್ರೆ ಶ್ರೀಚಕ್ರಗಳನ್ನ ಬಳಸ್ತಾರೆ. ಕಳಸಗಳನ್ನ ಪ್ರ ಪ್ರತಿಷ್ಠಾಪನೆಗಳು ಮಾಡಬೇಕಾದಾಗೂ ಕೂಡ ಶ್ರೀಚಕ್ರಗಳು. ಪ್ರತಿಯೊಂದು ಒಂದು ಎನರ್ಜಿ ಪವರು ಏನೋ ಒಂದು ಕನೆಕ್ಷನ್ ಬೇಕು ಅಲ್ಲಿ ದೈವದ್ದು ಅಂದಾಗ ಅಲ್ಲಿ ಒಂದು ಶ್ರೀಚಕ್ರ ತುಂಬ ಅವಶ್ಯಕತೆ. ಎಲ್ಲ ಕಡೆ ಅದನ್ನು ಬಳಸ್ತಾರೆ. ಆದಿ ಶಂಕರಾಚಾರ್ಯರು ಇದನ್ನು ತಿಳಿಸ್ಕೊಟ್ಟಿರೋದು. ಸೊ ಈ ಒಂದು ಶ್ರೀಚಕ್ರ, ಇದೊಂದು ಚಕ್ರನ naveen ಅವರು ತೋರಿಸ್ತಾರೆ. ಒಂದು ಮರದ್ದು ಒಂದು ವುಡ್ಡು, ಆ ಮರದ್ದು ಒಂದು ಇದು ಬ ಒಂದು ವುಡ್ಡದು ಇದ್ರ ಮೇಲೆ ಅವರು ಶ್ರೀಚಕ್ರನ ಬಳಸಿದ್ದಾರೆ, ಮಾಡಿದ್ದಾರೆ. ಅದನ್ನು ಸೊ ಅವ್ರದ್ದು ಕೆಲವೊಂದಷ್ಟು ಪೂಜೆ ಪುನಸ್ಕಾರಗಳಲ್ಲಿ ಅದನ್ನು ಬಳಸ್ಕೊಳ್ತಾ ಇದ್ದಾರೆ. ಸೊ ತುಂಬ ಪವರ್ಫುಲ್ ಇರುವಂಥ ಒಂದು ಮರ. ಸೊ ಅದ್ರ ಬಗ್ಗೆ ನಾನು ಒಂದಷ್ಟು ಚಿಕ್ಕದಾಗಿ ಮಾಹಿತಿ ಕೊಡೋಣ ಅಂತೇಳಿ ಆ ಚಕ್ರನ ತರಿಸಿ ಮಾತಾಡಿಸ್ತಾ ಇದ್ದೀನಿ. ಹೇಳಿ naveen ಅವರೇ, ಯಾವ ಥರದ್ದು ಮರ, ಶ್ರೀಚಕ್ರನ ಯಾವ ಥರ ನೀವು ಬಳಸ್ತೀರಾ, ಯಾವೆಲ್ಲ ಸಮಸ್ಯೆಗೆ ಬಳಕೆ ಆಗ್ತಾ ಇದೆ, ಪವರ್ ಎಲ್ಲ ಏನಿದೆ ತಿಳಿಸಿ.
ಅಣ್ಣ, ಇದೊಂದು ಮರ ಅಣ್ಣ.
ಹ್ಞೂ
ಇದು ಎಲ್ಲ ಕಡೆನೂ ಸಿಗಲ್ಲ ಮರ.
ಹ್ಞೂ
ಯಾರು ಗ್ರಾಮ ದೇವತೆಗಳನ್ನ ಮಾಡ್ತಾರೆ, ಯಾರು ಈ ಮರದಲ್ಲಿ ವಿಗ್ರಹಗಳು ಮಾಡ್ತಾರೆ, ಇದೇ ಮರನೇ ಯೂಸ್ ಮಾಡೋದು ಎಲ್ಲರೂ.
ಹ್ಞೂ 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 ಹ್ಞೂ
ಮಾಡೋದ್ರಿಂದ ನಾವು ಇದರಲ್ಲಿ ಯಾವುದೇ ಶಕ್ತಿನ ಆಹ್ವಾನ ಮಾಡ್ಬೋದು.
ಯಾವುದು ಶಕ್ತಿ ಬೇಕು?
ಯಾವುದೇ ಅದು ಅರವತ್ನಾಲ್ಕು ಯೋಗಿನಿಧಿರನ್ನ ಆಹ್ವಾನ ಮಾಡ್ಬೋದು ಇದರಲ್ಲಿ.
ಹ್ಞೂ ಹ್ಞೂ
ಎಲ್ಲ ಶಕ್ತಿನೂ, ಗಂಡು ದೇವರಾಗಲಿ ಹೆಣ್ಣು ದೇವರಾಗಲಿ.
ಹ್ಞೂ ಹ್ಞೂ
ಇದೊಂದು ಮರ. ಇದು ಯಾರ ಮನೆಗೆ ಯಾರಿಗೆ ನಮಗೆ ಪವರ್ ಬೇಕು, ನಾವು ದೇವರ ಆರಾಧನೆ ಮಾಡೋ ಅಂಥವ್ರು ಮನೇಲಿ ಇಕ್ಕಿ ಪೂಜೆ ಮಾಡೋರಿಗೆ ಇದು <clears throat> ಚಕ್ರ ಮಾಡಿರೋದಣ್ಣ.
ಹ್ಞೂ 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 ಓಕೆ.
ಇದು ನಾನು ಯೂಸ್ ಮಾಡ್ತೀನಿ. ಇದರಲ್ಲಿ ಏನು ನಾನು ಈ ಚಕ್ರದ್ದು ನಾನು ಮಾಡಿಸಿದ್ದೀನಲ್ಲ, ಈ ರೇಖೆಗಳು ಒಂದೊಂದೂ ನೀವು ಎಲ್ಲ ಕಡೆ ನೋಡಿದ್ರು ಒಂದು ಚೂರು ಮಿಸ್ಟೇಕ್ ಇಲ್ದಂಗೆ ಮಾಡಿರೋದು ಅಚ್ಚುಕಟ್ಟಾಗಿದೆ.
ಹ್ಞೂ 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 ಅಚ್ಚುಕಟ್ಟಾಗಿದೆ. ಹ್ಞೂ
ಇಲ್ಲಿ ತ್ರಿಭುಜಾಕಾರದಲ್ಲಿ ಬಂದು ಅಮ್ಮನ ಶಕ್ತಿ ಕುತ್ಕೊಳುತ್ತೆ.
ಹ್ಞೂ
ಕುತ್ಕೊಂಡಾಗ ಇಲ್ಲೇನು ಈ ಬಾಕ್ಸ್ ಇದೆಯಲ್ಲ, ಇದರಲ್ಲಿ ಅಷ್ಟ ಶಕ್ತಿಗಳು ಕುತ್ಕೊಂತವೆ.
ಹ್ಞೂ ಹ್ಞೂ ಹ್ಞೂ
ಒಂದು ಶಕ್ತಿ ಕರಿಬೇಕಂದ್ರೆ ಅಲ್ಲಿಗೆ ಬೇಕು ಅಷ್ಟ ಶಕ್ತಿಗಳು.
ಹ್ಞೂ
ಆದ್ದರಿಂದ ಇದ್ರ ಮೇಲೆ ಯಾರು ಕಳಸ ಇಟ್ಟು ಪೂಜೆ ಮಾಡ್ತಾರೆ, ಈ ಚಕ್ರವನ್ನು ಯಾರು ಇಕ್ಕಿ ಪೂಜೆ ಮಾಡ್ತಾರೆ, ಇದರಲ್ಲಿ ಪರ್ಮನೆಂಟಾಗಿ ಶಕ್ತಿಗಳು ಉದ್ಭವ ಆಗ್ತವೆ.
ಹ್ಞೂ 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 ಸೊ ಇದು ನಾರ್ಮಲ್ ಪಬ್ಲಿಕ್ಕು ಬಳಸ್ಬೋದಾ, ಇಲ್ಲ ಕೆಲವರು ಈ ಥರದ್ದೊಂದು ಕೆಲಸಗಳು ಮಾಡೋರು ಮಾತ್ರನಾ?
ಈ ಮರ ಯಾರನ್ನು ಯೂಸು ಮಾಡಲ್ಲ. ಇಲ್ಲ ಅಣ್ಣ, ಎಲ್ಲರಿಗೂ ಅಂತಲೇ ಅನುಕೂಲವಾಗಲಿ ಅಂತಲೇ ಇದು ಮಾಡಿರೋದು ನಾನು ಮರನ.
ಹ್ಞೂ ಹ್ಞೂ
ಇದು ಆಂಜನೇಯ ಸ್ವಾಮಿ ಕೃಪಾ ಕಟಾಕ್ಷದಿಂದ, ಅಮ್ಮನವ್ರ ಆಶೀರ್ವಾದದಿಂದ ಮಹಾ ತಿಂಗಳ ತಿಂಗಳ ನಾನು ಏನು ಅಮಾಸೆಯಲ್ಲಿ ಮಹಾಪ್ರತ್ಯಂಗಿರ ಯಾಗಗಳು ಮಾಡ್ಕೊತೀನಿ, ಅದ್ರ ಪವರು ಇದಕ್ಕಿರುತ್ತೆ.
ಹ್ಞೂ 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 ಹ್ಞೂ
ಈ ಎನರ್ಜಿ ಮೇಲೆ ನೀವು ಯಾವ ದೇವ್ರು ಕರಿತೀರಾ ಇದು ಬಂದು ಕುತ್ಕೊಳುತ್ತೆ.
ಹ್ಞೂ. ಸೊ ಯಾವ ರೀತಿ ಇದನ್ನು ಪೂಜೆಗಳು ಮಾಡ್ತೀರಾ ನೀವು?
ಇದು ಅಣ್ಣ, ಇದು ಬಂದು ಈ ಮರ ತೊಗೊಂಬಂದ್ಬೇಕು ಮೊದಲು.
ಯಾವ ಥರದ ಮರ ತಿಳಿಸ್ಬೋದಾ ಇದು?
ಅಣ್ಣ, ಇದು ಮರ ತಿಳ್ಸೋಕ್ಕಾಗಲ್ಲ, ಯಾಕೆಂದರೆ ಇದು ಎಲ್ಲರಿಗೂ ಗೊತ್ತಿದೆ ಮರ.
ಹ್ಞೂ ಹ್ಞೂ ಹ್ಞೂ
ಆದರೆ ಇದರಲ್ಲಿ ಎಷ್ಟು ಯೋಗಿನಿಧಿಯರು ಬರ್ತಾರೆ, ಎಷ್ಟು ದೇವತಾ ಆಕರ್ಷಣೆ ಆಗುತ್ತೆ, ಗುರು ಆಶೀರ್ವಾದ ಆಗುತ್ತೆ, ನರಸಿಂಹನ ಆಶೀರ್ವಾದ, ಮೀನು ನರಸಿಂಹನ ಆಶೀರ್ವಾದ, ಉಗ್ರ ದೇವತೆಗಳು ಇದರಲ್ಲಿ ಶಾಂತಿ ಸ್ವರೂಪ ಬರುತ್ತೆ ಅಣ್ಣ.
ಹ್ಞೂ ಹ್ಞೂ
ಇದು ಮರ ಬಂದು ಮುನ್ನೂರ ಅರವತ್ತು ದಿವಸನೂ ಹಣ್ಣು ಬಿಡುತ್ತೆ, ಕಾಯಿ ಬಿಡುತ್ತೆ, ಎಲೆ ಹಸಿರು ಆಗಿರುತ್ತೆ ಯಾವಾಗಲೂ.
ಹ್ಞೂ. ಸೂಪರ್.
ಮುನ್ನೂರ ಅರವತ್ತು ದಿವಸ ಪ್ರತಿಯೊಂದು ಕ್ರಿಮಿ ಕೀಟಗಳಿಂದ ಹಿಡಿದು ಪ್ರತಿಯೊಂದು ಜೀವಿಗಳೂ ಇದ್ರದ್ದು you use ಆಗುತ್ತೆ ಅದಕ್ಕೆ.
ಹ್ಞೂ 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 ಹ್ಞೂ.
ಅದೆಂಥ ಬ್ಲ್ಯಾಕ್ ಮ್ಯಾಜಿಕ್ ಆದ್ರೂ ಈ ಮರ ಎಲ್ಲಿರುತ್ತೆ ನೂರು ಮೀಟ್ರ್ ಸುತ್ತಮುತ್ತ ಯಾವುದೇ ಥರ ನೆಗೆಟಿವ್ ಎನರ್ಜಿ ಕ್ರಿಯೇಟ್ ಆಗಲ್ಲ ಈ ಮರ ಇರೋದ್ರಿಂದ.
ಸೊ ಆ ಪವರ್ ಮರದಲ್ಲೇ ಐತೆ.
ಆ ಪವರ್ ಇರುತ್ತೆ. ಇದು ಬಂದು ಮರ ಎಲ್ಲರೂ ದೇವರು ಉತ್ಸವಗಳು ಮಾಡ್ತಾರಲ್ಲ, ಅದ್ರ ಕೆಳಗಡೆ ಪೀಠವಾಗಿ ಯೂಸ್ ಮಾಡ್ತಾರೆ ಇದನ್ನು.
ಹ್ಞೂ ಹ್ಞೂ. ಓಕೆ.
ಆದರೆ ಯಾರೂ ಹೇಳಲ್ಲ ಇದನ್ನು, ಮಾಂತ್ರಿಕರಾಗಲಿ ಇದೇ ಯಾರೂ ಹೇಳಲ್ಲ.
ಹ್ಞೂ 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 ಹ್ಞೂ.
ಒಳ್ಳೆ ಯೂಸ್ ಆಗುತ್ತೆ ಇದು. ಈ ಚಕ್ರಗಳು ಬೇಕಂದರೆ ನನಗೆ ಕಾಂಟ್ಯಾಕ್ಟ್ ಮಾಡ್ಬೋದಣ್ಣ.
ಸೊ ನಿಮಗೆ ಈ ಥರದ್ದು ನಮಗೂ ಬೇಕು ಅಂತ ಯಾರಾದರೂ ಹೇಳಿದಾಗ ಹಾಂ.
ಬೇಕಂದರೆ ಅವ್ರ ಮನೇಲಿ ಶಕ್ತಿ ಇರಲ್ಲ, ಎಲ್ಲ ಥರ ಪ್ರಾಬ್ಲಮ್ಸ್ ಇರುತ್ತೆ. ಇದು ಇಷ್ಟಾರ್ಥ ಸಿದ್ಧಿಗೋಸ್ಕರ ಮಾಡಿರೋದು
ಸೊ ಈ ಒಂದು ಚಕ್ರಕ್ಕೆ ಯಾರು ಯಾರಾದರೂ ನಮಗೂ ಬೇಕಂದರೆ ಎಷ್ಟು ದಿನ ಸಮಯ ಬೇಕಾಗುತ್ತೆ ಮಾಡಿಕೊಡೋಕ್ಕೆ?
ಅಣ್ಣ. ನಾನು ಎಲ್ಲರಿಗೂ ಫೋನ್ ಮಾಡ್ದೋಟ್ಗೆ ಐತೆ ಬನ್ನಿ ಅಂತ ಕೊಡಲ್ಲ.
ಹ್ಞೂ
ಅದಕ್ಕೆ ಆದ ನಿಯಮಗಳಿದ್ದಾವೆ.
ಹ್ಞೂ
ಅದಕ್ಕೆ ಹೆಂಗೆ ತರಬೇಕು, ಅದನ್ನು ಅದನ್ನು ಹೆಂಗೆ ಉಪಚಾರ ಮಾಡಬೇಕು, ಅದನ್ನು ಹೆಂಗೆ ನಾವು ಕಟಿಂಗ್ ಮಾಡಿಸ್ಬೇಕು, ಯಾವ ನಕ್ಷತ್ರದಲ್ಲಿ ಮಾಡಿಸ್ಬೇಕು, ಯಾವ ಅಮೃತ ಸಿದ್ಧಿ ಯೋಗದಲ್ಲಿ ಮಾಡಬೇಕು ಅನ್ನೋದು ನಿಯಮಗಳಿದ್ದಾವೆ.
ಹ್ಞೂ ಹ್ಞೂ ಹ್ಞೂ
ಆ ನಿಯಮ ಫಾಲೋ ಮಾಡಿ ಅವ್ರಿಗೆ ಅದು ಇದನ್ನು ಕೊಟ್ಟಾಗ ಅದು ಉಪಯೋಗ ಮಾಡ್ಕೊತಾರ ಅನ್ನೋದನ್ನು ನಾವು ನೋಡ್ಕೊತೀವಿ.
ಹ್ಞೂ
ಅವ್ರ ಬಗ್ಗೆ ನೋಡ್ಕೊಂಡಾಗಲೇ ಕೊಡೋಕ್ಕಾಗೋದು, ಸಿಕ್ತವ್ರಿಗೆಲ್ಲ ಕೊಡೋಕ್ಕಾಗಲ್ಲ ಇದನ್ನು.
ಹ್ಞೂ ಹ್ಞೂ ಹ್ಞೂ. ಸೊ ಯಾರು ಇದನ್ನು ತೊಗೊಂಡು ಹೋಗ್ತಾರೆ ಅವರು ಶ್ರದ್ಧೆಯಿಂದ ಅದನ್ನು ಪೂಜೆ ಮಾಡಬೇಕು.
ಕರೆಕ್ಟಾಗಿ ಮಾಡಬೇಕು, ಫಾಲೋ ಮಾಡ್ಬೇಕು ಹೇಳಿದ್ದು.
ಹ್ಞೂ ಹ್ಞೂ
ತಗೊಂಡೋಗ್ಬಿಟ್ಟು ಇಕ್ಬಿಟ್ಟು ಬಿಸಾಕಿರೋ ಅದು ಮರ್ಯಾದೆನೂ ಇರೋಲ್ಲ, ನಾವು ಮಾಡಿರೋ ಕೆಲಸಕ್ಕೂ ಇದು ಮರ್ಯಾದೆನೂ ಇರೋಲ್ಲ.
ಹ್ಞೂ ಹ್ಞೂ.
ಶಕ್ತಿಗಳು ಮಾತ್ರ ಬಂದೇ ಬರ್ತೀವಿ.
ಸೊ
ಇವ್ರು ಪೂಜೆ ಮಾಡಲಿ ಬಿಡಲಿ, ನಾನು ಏನು ಮಾಡಿಕೊಟ್ಟಿರ್ತೀನಿ ಶಕ್ತಿ ಉದ್ಭವ ಆಗ್ತಾ ಇರ್ತದಲ್ಲಿ.
ಹ್ಞೂ ಹ್ಞೂ ಹ್ಞೂ
ಒಂದು ವಾಸ್ತುನಲ್ಲಿಟ್ಟರೆ ಯಾವುದೇ ಥರ ವಾಸ್ತು ದೋಷನೂ ಹೋಗುತ್ತಣ್ಣ ಇದರಲ್ಲಿ.
ಹ್ಞೂ. ಮನೆಯಲ್ಲಿ ವಾಸ್ತು ದೋಷ ಇದ್ದರೂ ಕೂಡ ಸರಿ ಹೋಗುತ್ತೆ.
ಎಷ್ಟು ಮನ ಹೌದು, ಇದ್ರ ಮೇಲೆ ಕುತ್ಕೊಂಡು ಪೂಜೆನೂ ಮಾಡ್ತಾರೆ ಬೇರೆಯವರೆಲ್ಲ, ಕೇರಳದಲ್ಲಿ ನಡೀತದೆ.
ಅಂದರೆ ಡೈರೆಕ್ಟ್ ಅದ್ರ ಮೇಲೆ ಕುತ್ಕೊಬಿಡೋದಾ?
ಹಾಂ, ಆದರೆ ಈ ಥರ ಚಕ್ರಗಳಿರಲ್ಲ ಅವರು. ಅವ್ರು ಬಂದು ಕೂರ್ಮ ಮಾಡಿರ್ತಾರೆ, ಅದೇ ಮರದಲ್ಲಿ ಕೂರ್ಮ ಅವತಾರ ಮಾಡಿರ್ತಾರೆ, ಆಮೇದೊಂದು ಚಕ್ರ ಮಾಡಿರ್ತಾರೆ, ಇದ್ರ ಮೇಲೆ ಕೂತ್ಕೊಂಡೇ ಮಾಡೋದು.
ಹ್ಞೂ ಹ್ಞೂ. ಸೊ ಅದೇ ಮರದ್ದು ಇದರಲ್ಲಿ ಅಲ್ಲಿಗೆ ಮೇಲೆ ಕುತ್ಕೋತಾರೆ. ಹ್ಞೂ. ಹಾಂ ಹಾಂ ಹಾಂ. ಓಕೆ. ಹ್ಞೂ
ಇದರಲ್ಲಿ ಎಷ್ಟು ದೇವತೆಗಳಿದ್ದಾವೆ ನಮ್ಮ ಇಂಡಿಯಾದಲ್ಲಿ, ಎಲ್ಲ ದೇವತೆಗಳು ಆಕರ್ಷಣೆ ಆಗುತ್ತಿದ್ದು.
ಹ್ಞೂ ಹ್ಞೂ ಹ್ಞೂ
ಗುರುವಿನ ಆಶೀರ್ವಾದ ಆಗುತ್ತೆ ಇದರಿಂದ, ನರ್ಸ್ ಲಕ್ಷ್ಮೀ ನರಸಿಂಹ ಸ್ವಾಮಿದು ಆಶೀರ್ವಾದ ಆಗುತ್ತೆ.
ಹ್ಞೂ ಹ್ಞೂ.
ಪ್ರತಿಯೊಂದು ಗುರುನೂ ಇಲ್ಲಿ ಬಂದು ಹೋಗ್ತಾರೆ.
ಸೊ ಮನೆಗಳಲ್ಲಿ ರೆಗ್ಯುಲರಾಗಿ ಕಳಶಗಳನ್ನ ಇಟ್ಟು ಪೂಜೆ ಮಾಡ್ತಾರಲ್ಲ, ಅಂಥವ್ರು ಇದನ್ನು ಬಳಸ್ಬೋದು.
ಆಂಜನೇಯ ಸ್ವಾಮಿ. ಹಾಕ್ತಾನೆ ಕಳಸನ ಇದ್ರ ಮೇಲೆ ಇಟ್ಬಿಟ್ಟು ಹಾಂ ಬಳಸ್ಬೋದು.
ಹ್ಞೂ
ಇಲ್ಲ ನಮಗೆ ದೊಡ್ಡ ಚಕ್ರ ಬೇಕು ಅಂದರೆ ದೊಡ್ಡ ಚಕ್ರನೂ ಮಾಡಿಸ್ಕೊಡ್ತೀನಿ. ಅವ್ರ ಬಿಸ್ನೆಸ್ ಇಂಪ್ರೂವ್ಮೆಂಟ್ ಆಗೋ ಜಾಗದಲ್ಲಿ ಇಡಬೇಕು.
ಹ್ಞೂ
ದಿನನಿತ್ಯ ಪೂಜೆಗಳಾಗಬೇಕು.
ಹ್ಞೂ
ಇಲ್ಲ ಅಟ್ಲೀಸ್ಟ್ ನಮ್ಮ ಕೈಲಿ ಅವಾಗೂ ಮಾಡೋಕ್ಕಾಗಲ್ಲ ಅಂದರೆ ಒಳ್ಳೊಳ್ಳೆ ದಿನಗಳು ಬರ್ತವೆ, ಆ ಟೈಮಲ್ಲಾರು ಮಾಡಬೇಕು. ಅಮಾಸೆ ಪೌರ್ಣಮಿಗೆ ಮಾಡಬೇಕು, ನೈವೇದ್ಯಗಳು ಇಡಬೇಕು ಇದಕ್ಕೆ.
ಹ್ಞೂ
ಅವ್ರ ಇಚ್ಛಾಶಕ್ತಿಲಿ ಏನು ದೇವಿ ಇರ್ತದೆ ಆ ಬಂದು ಆ ದೇವಿ ಇಲ್ಲಿ ಕೂತ್ಕೊಂತಾರೆ ಇದ್ರ ಮೇಲೆ, ಆ ಶಕ್ತಿ ಅಲ್ಲೇ ಕ್ರಿಯೇಟ್ ಆಗುತ್ತೆ.
ಹ್ಞೂ ಹ್ಞೂ ಓಕೆ.
ಇದನ್ನಿಟ್ಟು ನಿಮಗೆ ಇಪ್ಪತ್ತೊಂದು ದಿವಸ ಆದಮೇಲೆ ರಿಸಲ್ಟು ಸ್ಟಾರ್ಟ್ ಆಗುತ್ತೆ.
ಹ್ಞೂ
ಅಲ್ಲಿರುವಂಥ ನೆಗೆಟಿವ್ ಎಲ್ಲ ಕ್ಲೀನ್ ಆಗಬೇಕು, ಪಾಸಿಟಿವ್ ಉದ್ಭವ ಆಗಬೇಕು.
ಸೊ ಇದನ್ನು ಪೂಜೆ ಮಾಡೋಕ್ಕೆ ಶುರು ಮಾಡಿದ್ಮೇಲೆ ಇಪ್ಪತ್ತೊಂದು ದಿನದಲ್ಲಿ ಏನೋ ಒಂದು ಚೇಂಜಸ್ ಕಾಣಿಸುತ್ತೆ.
ಹಾಂ, ಇದು ಹೌದು, ಇದರಲ್ಲಿ ಚೇಂಜಸ್ ಆಗುತ್ತೆ. ತಗೊಂಡೋಗ್ತೀನೇ ಕಾಣಿಸುತ್ತೆ ಪ್ರಭಾವಳಿ, ಇದ್ರ ಪ್ರಭಾವಳಿ ಹಂಗೆ ಇರೋದು.
ಹ್ಞೂ ಹ್ಞೂ
ನಾನ್ ವೆಜ್ ಎಲ್ಲ ಇದಕ್ಕೆಲ್ಲ ಸೋಕ್ಸ್ಬಾರ್ದು.
ಹ್ಞೂ
ನಾವು ಸಾತ್ವಿಕವಾಗಿ ಮಾಡಿಕೊಟ್ರೆ ಸಾತ್ವಿಕವನ್ನೇ ಮಾಡಬೇಕು.
ಹ್ಞೂ ಹ್ಞೂ
ಇವ್ರೇನಾರು ಬೇರೆ ಥರ ಏನಾರು ಹಾಕ್ಬೇಕು ಆಯಿತು ಅಂದರೆ ಅದು ಅಲ್ಲೇ ಉದ್ಭವ ಆಗುತ್ತೆ, ಅದೇ ಶಕ್ತಿನೇ ಉಲ್ಟಾಗಲ್ಲ.
ಹಾಂ, ಉಲ್ಟಾ ಆಗಿಬಿಡುತ್ತಾ? ಹಾಂ.
ಇವರು ಇವಾಗ ನಾವು ತಣ್ಣಗೆ ಕಳಿಸಿರ್ತೀವಿ, ಇವರು ಉಗ್ರ ಮಾಡ್ಕೊಂಡ್ರೆ ಅದು ಜಾಸ್ತಿ ಪವರ್ ಆಗೋಯ್ತದೆ.
ಹ್ಞೂ ಸೊ ಅಂದರೆ ಇದಕ್ಕೇನಾದರೂ ನಾನ್ ವೆಜ್ ಅದೆಲ್ಲ ಬಲಿ ಏನನ್ನ ಈ ಥರ ಆಯ್ತು ಅಂದಾಗ ಸೊ ಸ್ಟ್ರಾಂಗ್ ಆಗುತ್ತೆ.
ಹಾಂ, ಬ್ಲಡ್ ಗಿಡ್ ಏನೂ ಹಾಕಂಗಿಲ್ಲ, ಕೈದು ಅಷ್ಟೇ. ಹಾಂ, ಆಮೇಲೆ ಇದು ಅಷ್ಟು ಪವಿತ್ರವಾಗಿದೆ ಮರ.
ಹ್ಞೂ ಹ್ಞೂ
ಇದನ್ನು ಹೆಂಗೆ ಪೂರ್ವಿಕರು ನಮ್ಮ ಋಷಿಮುನಿಗಳು ಹೇಳಿದ್ದಾರೆ ಅದೇ ಥರ ಉಪಯೋಗ ಮಾಡಿದ್ರೆ ತುಂಬ ಅನುಕೂಲ.
ಹ್ಞೂ ಹ್ಞೂ
ಇದಕ್ಕೆ ನಾನು ನೆಗೆಟಿವ್ ಆಗಿ ಆಗಲಿ ಮಂತ್ರಶಕ್ತಿನೂ ತುಂಬೋದು ಇದಕ್ಕೆ.
ಹ್ಞೂ
ಇದನ್ನ ಇಟ್ಕೊಂಡು ಇಚ್ಛಾಶಕ್ತಿನ ಅವ್ರಿಗೆ ಏನು ಇಷ್ಟ ಆಗುತ್ತೆ ಅದನ್ನು ಹಿಂಗೆ ಪ್ರಾರ್ಥನೆ ಮಾಡಿದ್ರೆ ಈಡೇರುತ್ತೆ.
ಸೂಪರ್. ಸೊ ಯಾರಿಗಾದ್ರೂ ಕೊಟ್ಟಿದ್ದೀರಾ ಇದನ್ನು ನಿಮ್ಮ ಹತ್ರ ಬಿಟ್ಟು?
ಕೊಟ್ಟಿದ್ದೀವಣ್ಣ ನಾವು ಮಾತ್ರ ಯಾರು ಕೆಲಸ ಮಾಡಿಸ್ತಾರೆ ಅವ್ರಿಗೆಲ್ಲ ಚಕ್ರಗಳ್ನ ಕೊಟ್ಟಿರ್ತೀವಿ.
ಹ್ಞೂ ಹ್ಞೂ ಹ್ಞೂ
ಆಂಜನೇಯ ಸ್ವಾಮಿದು ಈ ಥರ ಒಂದು ಸೇಫ್ಟಿ ಮಾಡಿಕೊಟ್ಟಿರ್ತೀವಿ.
ಹ್ಞೂ ಏನಿದು ಸೇಫ್ಟಿ?
ಇದು ಆಂಜ ಆಂಜನೇಯ ಸ್ವಾಮಿ ಚಕ್ರಣ
ಹ್ಞೂ ಹ್ಞೂ
ಕಾರ್ಯಸಿದ್ಧಿಗೋಸ್ಕರ.
ಓಕೆ, ಇದರೊಳಗೆ ಚಕ್ರ ಮಾಡಿ ಈ ಥರ ಇದು ಮಾಡಿದ್ದೀರಾ?
ಇದನ್ನ ಇಕ್ಕೊಂಡ್ರೆ ಚಕ್ರ ಇದೆ, ಅದು ಮೂಲಿಕೆಗಳಿದ್ದಾವೆ, ಆಂಜನೇಯ ಸ್ವಾಮಿ ಭಂಡಾರ ಇದೆ.
ಹ್ಞೂ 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 ಹ್ಞೂ
ಮತ್ತು ಇದರಲ್ಲಿ ನಾವು ಇದನ್ನು ಬಳಸ್ತೀವಿ, ಗೋರಂಜನ.
ಗೋರಂಜನ
ನೋಡಿ, ಒರ್ಜಿನಲ್ ಗೋರಂಜನ ಒಂದು ಗ್ರಾಮ್ ಬಂದು ಹದಿನಾರು ಸಾವಿರ ರೂಪಾಯಿ. ಚಿನ್ನ ತಗೊಂಬೋದು, ಇದು ತಗೊಳಕ್ಕಾಗಲ್ಲ. ನೋಡಿ, ಒರ್ಜಿನಲ್ ಯಾರ ಹತ್ರನೂ ಸಿಗಲ್ಲ.
ಹ್ಞೂ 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 ಸೊ ಹ್ಞೂ
ಇದ್ರ ಹತ್ರ ಇವರು ಯಾರ ಹತ್ರ ಇರುತ್ತೆ ಇದು, ಅವ್ರು ಒಳ್ಳೆ ಎನರ್ಜಿ, ಸೂರ್ಯನ ತತ್ವ ಬೀಳುತ್ತೆ, ಸೂರ್ಯಂದು ತೇಜಸ್ ಬರುತ್ತೆ ಅವ್ರ ಮಕ್ಕದಲ್ಲಿ.
ಹ್ಞೂ ಹ್ಞೂ
ಇದು ಯಾರೂ ಸಿಗಲ್ಲ. ಇದು ದೇವ ಪ್ರತಿಷ್ಠಾಪನೆ ಮಾಡೋಕ್ಕೆ ಯಾವುದೇ ಒಂದು ದೇವತಾ ಆಕರ್ಷಣೆಗಾಗಲಿ ಸೂರ್ಯ ತತ್ವದ್ದು ಇದನ್ನೇ ಯೂಸ್ ಮಾಡೋದು.
ಸೊ ಒರಿಜಿನಲ್ ಗೋರಂಜನನೇ.
ನೋಡಿ ನೀವು ಒರ್ಜಿನಲ್ಲು.
ಹ್ಞೂ ಹ್ಞೂ ಹ್ಞೂ
ಇದು ನಮ್ಮ ಗೋಶಾಲೆಯಲ್ಲೂ ನಮ್ಗೆ ಸಿಕ್ಕಿದೆ ಒಂದು ಸ್ವಲ್ಪ, ನಾನು ಬೇರೆ ಕಡೆಯಿಂದ ತರಿಸ್ತೀನಿ, ತುಂಬ ಕಾಸ್ಟ್ಲಿ.
ಹ್ಞೂ ಸೊ ಇದು ಅಂದರೆ ಈಗ ಇದ್ರ ಬಗ್ಗೆ ಸಾಕಷ್ಟು ಮಾಹಿತಿ ನಮ್ಮ ವಿಡಿಯೋಗಳಲ್ಲಿ ಕೊಟ್ಟಿದ್ದೀವಿ ನಾವು ಗೋರಂಜನಕ್ಕೆ ಸಂಬಂಧಪಟ್ಟಂತೆ.
ಹಾಂ, ಕೊಟ್ಟಿದ್ದಾರೆ, ಆದರೆ ಈ ಥರ ನೋಡಿರಲ್ಲ ಅನಿಸುತ್ತೆ, ನೋಡಿ ಒಂದು ಸಲ
ಸೊ ಯಾವ ರೀತಿ ಕಲೆಕ್ಟ್ ಮಾಡಿದ್ರಿ ಅನ್ನೋದನ್ನು ತಿಳಿಸ್ಬೋದಾ ನಿಮ್ಮ ಒಂದು ಗೋಶಾಲೆಯಲ್ಲಿ?
ಅಣ್ಣ. ಇದು ನಮ್ಮ ಗೋಶಾಲೆಯಲ್ಲಿ ಹಸು ಕರು ಹಾಕೋಕ್ಕಿಂತ ಮುಂಚೆಲ್ಲ ಒಂದು ಟೈಮ್ ಬರುತ್ತೆ, ಅದು ರೆಡ್ಡಿಗಿರುತ್ತೆ, ಸಗಣಿಲಿ ಬರೋವಂಥದ್ದು.
ಹ್ಞೂ ಹ್ಞೂ
ಅದನ್ನು ಆವಾಗಲೇ ತಕ್ಷಣ ನೋಡಿ ಎತ್ಕೊಂಡ್ರೆ ಸಿಗುತ್ತೆ, ಇಲ್ಲಾಂದರೆ ಅದು ಕರ್ಗೋಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಹಸು ಸಾಯೋ ಇವಾಗೇನು ಎರಡು ನಿಮಿಷ ಸಾಯಬೇಕು ಅಂದಾಗ ಅದು ಗಂಜಲ ಮತ್ತು ಸಗಣಿಲ್ ರೂಪದಲ್ಲಿ ಆಚೆಕಡೆ ಬರುತ್ತೆ ಪಿತ್ತಕೋಶ. ಅದು ಗೋಲು ಗೋಲಿ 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 ಥರ ಇರ್ತದೆ, ನೀವು ಮುಟ್ ನಿಮ್ಗೆ ಗೊತ್ತಾಗುತ್ತೆ ಅಲ್ಲಿ ನೋಡಿದ್ರೆ, ಪೊರೆ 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 ಎಲ್ಲ ಇದೆ, ಸ್ಮೆಲ್ಲು ಹಂಗೆ ಇರ್ತದೆ.
ಹ್ಞೂ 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 ಹೌದು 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 ಹೌದು.
ಅದನ್ನು ಎತ್ತು ಮಡಿಕೊಂಡ್ರೆ ಸಿಗುತ್ತೆ. ಇಲ್ಲಾಂದರೆ ಅದು ಒಂದು ಎರಡು ಅವರ್ ಮೂರು ಅವರ್ ಆಯ್ತಾನೆ ಅದು ಕರ್ಗೋಗುತ್ತೆ.
ಸೊ ತುಂಬ ಕೇರ್ಫುಲ್ಲಾಗಿ ಕಲೆಕ್ಟ್ ಮಾಡಬೇಕಲ್ವ, ಸಿಗಲ್ಲ.
ತುಂಬ ರೇರ್ ಅಣ್ಣ ಸಿಗೋದು ಇದು, ಯಾವುದೂ ಸಿಗೋಲ್ಲ. ಕಸ್ತೂರಿನೂ ಅಷ್ಟೇ, ಕಸ್ತೂರಿನೂ ತುಂಬ ರೇರು.
ಹ್ಞೂ ಹ್ಞೂ
ಅವೆಲ್ಲ ಗ್ರಾಮ್ಗಳು ತುಂಬ ಜಾಸ್ತಿ. ಜನಗಳೆಲ್ಲ ಪೂಜೆಗೆಲ್ಲ ಏನಕ್ಕೆ ಇಷ್ಟೊಂದು ಅಂತ ಕೇಳ್ತಾರೆ. ಈ ಎಲ್ಲ ಐಟಮ್ ಹಾಕ್ಲಿಲ್ಲ ಅಂದರೆ ಕೆಲಸನೇ ಆಗಲ್ಲ ಅಣ್ಣ.
ಹ್ಞೂ ಹ್ಞೂ ಸೊ ಇದು ವಿಚಾರ ಏನಂದರೆ ಪ್ರತಿಯೊಂದು ಮೂಲಿಕೆಗಳನ್ನ ಸ ಕಲೆಕ್ಟ್ ಮಾಡೋದೇ ದೊಡ್ಡ ವಿಚಾರ ಐತೆ.
ಪೂ ಪ್ರತಿಯೊಂದೂ ಹಾಂ ಎಲ್ಲೂ ಸಿಗಲ್ಲ ಇವಾಗ ಒರಿಜಿನಾಲಿಟಿ.
ಸೊ ಸೊ ಇವು ಕೂಡ ಸೇಮ್ ಈ ಥರದ್ದೇನ ಆಂಜನೇಯನದು ಯಂತ್ರಗಳ?
ಸೇಮ್ ಅಣ್ಣ ಇವೆಲ್ಲ ಯಂತ್ರಗಳು. ಹೌದು, ಇವ್ರು ಇಕ್ಕೊಂಡು ಹೋದ್ರೇ ಇವ್ರಿಗೊಂದು ಪಾಸಿಟಿವ್ ಎನರ್ಜಿ. ಎಲ್ಲಿ ಆಂಜನೇಯ ಸ್ವಾಮಿ ದೇವಸ್ಥಾನ ಇರುತ್ತೆ ಅಲ್ಲಿ ಕನೆಕ್ಟ್ ಆಗುತ್ತಿದ್ದು.
ಸೊ ಆಂಜನೇಯಂದೊಂದು ಎನರ್ಜಿ ಜೊತೆಯಲ್ಲಿದ್ದಂಗೆ.
ಹಾಂ, ಯಾರು ಸಿದ್ಧಿ ಮಾಡಿರ್ತಾರೋ ಅವ್ರಿಗೆ ಮಾಡೋದು ಸಾಧ್ಯ, ಎಲ್ಲರೂ ಮಾಡೋಕ್ಕಾಗಲ್ಲ ಇದನ್ನು.
ಹ್ಞೂ ಹ್ಞೂ ಸೊ ಆಂಜನೇಯನ ಸಿದ್ಧಿ ಆಗಿರ್ಬೇಕು ಅವ್ರಿಗೆ. ಹಾಂ ಹಾಂ
ಹೌದು, ಇವಾಗ ನಾವೇನು ಎಲ್ಲ ವೀಡಿಯೋಗಳಲ್ಲಿ ಆಂಜನೇಯ ಸ್ವಾಮಿ ಬಗ್ಗೆ, ರಾಯರ ಬಗ್ಗೆ ಹೇಳ್ತೀವಲ್ಲ, ಅದೇ ಥರ ಅಣ್ಣ ಇದನ್ನು ಒಂದು ಪರ್ಸಲ್ಲಿ ಇಟ್ಕೊಂಡು ಹೃದಯ ಜಾಗದಲ್ಲಿ ಇಟ್ಕೊಂಡ್ರೆ ಹೃದಯ ಮುಖಾಂತರ ಆಂಜನೇಯ ಸ್ವಾಮಿ ಕನೆಕ್ಟ್ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಎಲ್ಲೇ ದೇವಸ್ಥಾನಗಳು ರೋಡ್ ಸೈಡಲ್ಲಿ ಇರುವ ಆಂಜನೇಯ ಸ್ವಾಮಿನೂ ಕನೆಕ್ಟ್ ಆಗ್ತಾರೆ ಅದಕ್ಕೆ.
ಕನೆಕ್ಟ್ ಆಗ್ತಾರೆ.
ಹಾಂ, ಯಾರು ಎಲ್ಲಿ ಕೆಲಸ ಮಾಡ್ತಾರೆ ಅಲ್ಲಿರುವಂಥ ಗ್ರಾಮ ದೇವತೆ ಶಕ್ತಿನೂ ಕವರ್ ಆಗುತ್ತೆ ಇದರಲ್ಲಿ.
ಹ್ಞೂ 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 ಹ್ಞೂ
ಆ ಥರ ರೆಡಿ ಮಾಡಿ ಇಟ್ಟಿರೋದು. ಎಲ್ಲ ಟೈಮಲ್ಲೂ ರೆಡಿ ಮಾಡಲ್ಲ ನಾವು.
ಹ್ಞೂ ಹ್ಞೂ ಹ್ಞೂ
ಒಳ್ಳೊಳ್ಳೆ ದಿವಸ ಈ ನವರಾತ್ರಿಲಿ, ಇವಾಗ ಗುಪ್ತ ನವರಾತ್ರಿ ನಡೀತಾ ಇದೆ ವಾರ ಇದು, ಆ ಗುಪ್ತ ನವರಾತ್ರಿಲಿ ಇದೇ ಥರ ಈ ಚಕ್ರ ಇಟ್ಬಿಟ್ಟು ವಾರಾಯಮ್ಮನವ್ರನ್ನ ಪೂಜೆ ಮಾಡ್ಬೋದು.
ಹ್ಞೂ ಹ್ಞೂ ಹ್ಞೂ
ವಾರಾಯಮ್ಮನ ಪೂಜೆ ಮಾಡೋದು ಬೇಕಂದರೆ ಇವಾಗ ಹೇಳಿ ಅಂದರೆ ನಾನು ಹೇಳ್ತೀನಿ ಅದು ಯಾವ ಥರ ಅವರು ಮಾಡ್ಕೊಬೋದು ಅಂತ.
ತಿಳಿಸ್ಬಿಡಿ ಅದಂತ.
ವಾರಾಯಮ್ಮನವರು ಇವಾಗ ಆಲ್ರೆಡಿ ಅಮಾಸೆಯಿಂದ ನಾಲ್ಕೈದು ದಿವಸ ಆಗಿಬಿಟ್ಟಿದೆ.
ಹ್ಞೂ
ಹದಿನೈದನೇ ತಾರೀಕಿಂದ ಒಳಗಡೆ ಅಂದರೆ ಹದಿಮೂರನೇ ತಾರೀಕಿಂದ ಸ್ಟಾರ್ಟ್ ಮಾಡೋದು. ವಾರಾಯಮ್ಮನವರು ಫೋಟೋ ಇರಬೇಕು.
ಹ್ಞೂ
ಇಷ್ಟಾರ್ಥ ಸಿದ್ಧಿ ಕಲಿಯುಗದಲ್ಲಿ ಅವ್ರೂ ಒಳ್ಳೆ ರಿಸಲ್ಟ್ ಕೊಡ್ತಾರೆ ಹಂಡ್ರೆಡ್ ಪರ್ಸೆಂಟಲ್ಲಿ. ಈ ತಕ್ಷಣ ನಾವು ಸಂಕಲ್ಪ ಮಾಡ್ಕೊತೀನಿ ಅದು ರಿಸಲ್ಟ್ ಸೆಟ್ ಆಗುತ್ತೆ ಅವ್ರದ್ದು, ವಾರಾಯಮ್ಮನವ್ರದ್ದು.
ಹ್ಞೂ ಹ್ಞೂ
ಅದು ವಾರಾಯಮ್ಮನವ್ರದ್ದು ಫೋಟೋ ಇಡಬೇಕು. ಅವ್ರಿಗೆ ಭೂಮಿ ಬೆಳೆಯ ಒಳಗಡೆ ಬೆಳೆಯೋಂಥದ್ದು ವಸ್ತುಗಳನ್ನೇ ಇಡಬೇಕು ನೈವೇದ್ಯಕ್ಕೆ.
ಹ್ಞೂ ಹ್ಞೂ ಹ್ಞೂ
ನೈಟ್ ಪೂಜೆ ಮಾಡಬೇಕು ಅವ್ರನ್ನ ಕರೆದ್ಬಿಟ್ಟು. ಮಂತ್ರ ಬಂದು ಓಂ ಹೈಂ ಗ್ಲೋಂ ಹೈಂ ವಾರಾಯೇ ನಮಃ, ಇದೇ ಮಂತ್ರ ಎಷ್ಟು ಸಾಧ್ಯನೋ ಅಷ್ಟೇ ಜಪ ಮಾಡ್ಬೋದು.
ಹ್ಞೂ
ಸಂಕಲ್ಪ ಮಾಡ್ಕೊಂಡು ಇಷ್ಟಾರ್ಥ ಸಿದ್ಧಿ ಆಗುತ್ತೆ.
ಹ್ಞೂ ಹ್ಞೂ
ಇವಾಗ ಮುಂದೆ ಇವಾಗ ನವರಾತ್ರಿ ನಡೆಯೋದ್ರಿಂದ ಇದು ಹೇಳಿದ್ದೀನಿ, ಯಾರಿಗೆ ಇಷ್ಟ ಆಗುತ್ತೆ ಅವ್ರು ಯೂಸ್ ಮಾಡ್ಕೊಬೋದಣ್ಣ.
ಸೊ ವೀಕ್ಷಕರೇ, ಇದೊಂದು ಪವರ್ಫುಲ್ ಎನರ್ಜಿಗಳಿಗೆ ಸಂಬಂಧಪಟ್ಟಿದ್ದ ವಿಚಾರಗಳು.
ಹ್ಞೂ
ಮತ್ತು ಈಗ ಆಂಜನೇಯಂದು ಅದೊಂದು ರಕ್ಷಣೆ ಕವಚ ಅದು ಹೇಳಿದ್ರಿ.
ಹ್ಞೂ
ಸೊ ಅದನ್ನು ರೆಗ್ಯುಲರ್ ಎಲ್ಲರೂ ಬಳಸ್ಬೋದಾ, ಇಲ್ಲ ಯಾರಾದರೂ ಸಮಸ್ಯೆ ಇರೋರು ಮಾತ್ರನಾ?
ಹ್ಞೂ ಎಲ್ಲರೂ ಬಳಸ್ಬೋದು. ಚಿಕ್ಕ ಬಳಸಿ ಚಿಕ್ಕ ಮಕ್ಕಳದಿಂದ ದೊಡ್ಡ ರುದ್ರರೋಗಗಳನ್ನ ಯಾರೇ ಕಾಯಿಲೆ ಬರಲ್ಲ ಅವ್ರಿಗೆ.
ಸೊ ಅದು ಬಂದು ಒಂದು ಪ್ರೊಡಕ್ಷ protection ಬಾಡಿಗೆ, ಬಾಡಿ protection, ನೆಗೆಟಿವ್ಗಳಿಂದ ರಕ್ಷಣೆ.
protection ಅಂದರೆ ಸೀಲ್ಡ್ ಆಗುತ್ತೆ ಅವ್ರ ಪ್ರಭಾವಳಿಗೆ. ಹ್ಞೂ ನೆಗೆಟಿವಿಂದ ರಕ್ಷಣೆ ಅದು ಇರೋ ಗಂಟ ಅವ್ರಿಗೆ ನೆಮ್ಮದಿ ಅನಿಸುತ್ತೆ.
ಸೊ ಇದೊಂದು ವಿಚಾರ ತುಂಬ ಅವಶ್ಯಕತೆ ಇರೋರು, ಯಾರಿಗೆಲ್ಲ ಒಂದು ರೀತಿ ನೆಗೆಟಿವ್ಗಳು ತೊಂದರೆಗಳೆಲ್ಲ ಇರೋರು, ಏನಾದರೂ ಮನೆಗಳಲ್ಲಿ ನೆಗೆಟಿವ್ ಇರೋರಿಗೆ, ಒಂದು ಸಮಸ್ಯೆಗಳಲ್ಲಿ ಯಾರು ಅನುಭವಿಸ್ತಿರ್ತೀರೋ ಅವ್ರಿಗೆ ಒಂದು protection ನಮಗೇನೋ ಒಂದು ಬೇಕು, ನಾವು ಯಾವಾಗಲೂ ಒಂದು ರೀತಿ ಬೇರೆ ಥರದ್ದೊಂದು ಜಾಗಗಳು, ನೆಗೆಟಿವ್ಗಳ ಜಾಗಗಳಲ್ಲಿ ಕೆಲಸ ಮಾಡೋದು, ಓಡಾಡೋದು, ಈ ಥರದ್ದು ನಮ್ಮದೊಂದು ವೃತ್ತಿಗಳಿದ್ದಾಗ, ಇಲ್ಲ ಆ ಥರದ್ದೇನೋ ಒಂದು ಕೆಲಸಗಳು ಮಾಡೋವಂಥ ಸಂದರ್ಭಗಳಿದ್ದಾಗ, ಸೊ ಅವ್ರಿಗೆ ಒಂದು ದೇಹಕ್ಕೆ ಒಂದು protection, ನೆಗೆಟಿವ್ಗಳಿಂದ ಏನೂ ಆಗದೇ ಇರಲಿ ಅಂತ ಈ ಒಂದು ಕವಚ.
ಹಾಂ
ಸೊ ಅದನ್ನು ಬಳಸ್ಕೋಬೋದು. ಅವಶ್ಯಕತೆ ಇರೋರು ಅದನ್ನು ತೊಗೊಂಡು ಅದನ್ನು ಬಳಸ್ಕೊಳ್ಳಿ ಅಂತ ಕೇಳ್ಕೊತೀವಿ. ಸೊ ಮತ್ತು ಇನ್ನೊಂದು ಚಕ್ರ ಮನೆಗಳಲ್ಲಿ ಪ್ರತಿಯೊಬ್ಬರು ಅದನ್ನು ಪೂಜೆ ಮಾಡ್ಬೋದು. ಬಟ್ ಅದು ನಾನ್ ವೆಜ್ ಬೇಡ, ಅದಕ್ಕೆ ಅನ್ನೋ ಸಸ್ಯಾಹಾರಿ ಸಾತ್ವಿಕವಾದ ಪೂಜೆಗಳಾಗಬೇಕು ಅಂತೇಳಿ ಹೇಳಿದ್ದಾರೆ. ಸೊ ಅದು ಒಂದು ದೈವದ್ದು rakshane ಮನೆಗೆ, ಆ ಕುಟುಂಬಕ್ಕೆ, ಪ್ರತಿಯೊಂದು ಕಾರ್ಯಕಲಾಪಗಳು ಕೆಲಸಗಳಿಗೆ ಸಕ್ಸಸ್ಸನ್ನು ತಂದುಕೊಡಲಿ ಅಂತ ಅವರು ಅದನ್ನು ರೆಡಿ ಮಾಡಿ ಕೊಡ್ತಾರೆ. ಸೊ ಅವಶ್ಯಕತೆ ಇರೋರು ಇದನ್ನು ತೊಗೋಬೋದು, ಅದನ್ನು ಬಳಸ್ಕೋಬೋದು ಅಂತ ಹೇಳ್ತಾ ಈ ಎಪಿಸೋಡ್ ಮುಗಿಸ್ತೀವಿ. ನೆಕ್ಸ್ಟ್ ಬೇರೆ ವಿಚಾರಗಳನ್ನ naveen ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ನಮಸ್ಕಾರ.